ರೀ ಯಾದ್ರೇನಾ?
ಹಾ,
ಹೊತ್ತು ಹೊಂಟು ನೆತ್ತಿ ಮ್ಯಾಗ್ ಬರಾಕತ್ತಿ, ಇಷ್ಟ ಮಟ ಮನ್ಕೊಂಡ್ರ ಹೆಂಗ?
ಈಗ 8 ಗಂಟೆ ಆಗೈತೆ, ಇಷ್ಟು ಲಗು ಐತ್, ನಾ ಏನ್ ಮಾಡ್ಲಿ?
ಅಯ್ಯೋ ನನ್ನ ಸೂರ, ಇನ್ನು 8 ಗಂಟೆ ಆಗೈತಿ, ಇನ್ನು ಬೆಳಕಾಗಿಲ್ಲ ನಿನಗ. 30 ಮಣ್ಣಾಗ ಅಡಗ್ಲಿ. ನಮ್ಮ ಅಪ್ಪ ಎಲ್ಲಿಂದ ತಂದ್ ಕಟ್ಟಿದನೋ ನಿನಗ? ನನ್ನ ಪಾಡಿಗ್ ನಾ ಆರಾಮ್ ಇರ್ತಿದ್ದೆ, ಎಲ್ಲಿಂದ ಬೆಟ್ಟಿ ಆದೇನೋ?
ಅಯ್ಯೋ ಬುಬುನಿ, ಎಷ್ಟು ನೀನು ಮುಂಜ್ ಮುಂಜ್ ಹೇಳ್ತೀಯ, ವಟ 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 ಹಚ್ಚಿ ಬಿಟ್ಟಿಯಲ್ಲ, ಗೊತ್ತಾಗತ್ತೆ ಎಲ್ಲಿ ನಿನಗ? ನಿಮ್ಮ ಅಪ್ಪ ಒಟ್ಟು ಸಂಸ್ಕೃತ ಕಲ್ಚಾನಿಲ್ಲ. ನಾ ಅಂದ್ರೆ ಏನ್ ತಿಳಿದಿ ನಿನಗ? ನಿಮ್ಮ ಮನಿ ಹಳೆಯ ನಾನು ಈ ಮನಿ ಬರ್ಲಿಕ್ಕಂದ್ರ ನಿಮ್ಮ ಮನಿ ಹಾಳು ಬಿದ್ದು ಹೋಗ್ಯತ್ತ. ನಾ ಬಂದಲ್ಲೇ ಎಷ್ಟು ಚಂದ ಡೆಕೋರೇಷನ್ ಕೊಟ್ಟ ನಾನು.
ಇದೇನ್ ಹಾಳ್ ಬಿದ್ದು ಹೋಗಿಲ್ಲ, ನೀ ಬಂದ್ಮೇಲೆ ಹಾಳ್ ಬಿದ್ದು ಹೋಗೈತೆ. ಹಿಂಗಾದ್ರ ನಿನ್ ಜೊತೆ ಬಾಳೆ ಮಾಡಕ್ ಆಗುದಿಲ್ಲ ನನಗ. ನಿನ್ ದಾರಿ ನೀನ್ ನೋಡ್ಕೊ ಹೋಗ.
ಏ ಬುಬುನಿ, ನನಗ ನನ್ ದಾರಿ ನೋಡ್ಕೊಂತೆ. ನಿಮ್ಮ ಅಪ್ಪ ಕೈಕಾಲ್ ಹಿಡಿದು ಕರ್ಕೊಂಡ್ ಬಂದಾನ ನನ್ನ ಇಲ್ಲಿ, ಕಾಲ್ ತೊಳೆದು ಕನ್ಯಾದಾನ ಮಾಡ್ಕೊಂಡು ಎದಕ್ ಕರ್ಕೊಂಡ್ ಬಂದಾನ ಅಂತ ಮಾಡಿ. ನಾ ಏನಾರ ಅಂಗಡಿ ತಕೊಂಡ್ ಕುಂತ್ನಿ ಅಂದ್ರ 108 ಮಂದಿ ಕ್ಯೂ ಹಚ್ತಿದ್ರು ನನಗ, ನಾ ಬರ್ಲೆ ನೀ ಬರ್ಲೆ ಅಂತಂದ. ಅಂತದೆಲ್ಲಾ ಹುಡುಗಿಯರ್ ನೋಡ್ಕೊಟ್ಟು ನಿನ್ನ ಬೆನ್ನತ್ತಿ ಬಂದನಿಲ್ಲ ನಾನು, ಗೊತ್ತಾಗೋದಿಲ್ಲ ನಿನಗ?
ಅಯ್ಯೋ ನನ್ನ ಸುಂದ್ರ, ನಿನಗ ಹುಡುಗಿಯರ್ ಕಿವ್ ಹಚ್ತಿದ್ರ? ಬೆಳ್ಳಗ ಅವ್ರಿಗೂ ಹೋಗಿದಿ, ನಿನ್ ಹಿಂದ ನಾ ಏನು ಬೆನ್ ಹತ್ತಂಗಿಲ್ಲ. ನಿನಗ ನಾ ಸಿಕ್ಕಿದ್ದ ಹೆಚ್ಚ.
ಅಲೇ ಬೂಬುನಿ, ಕೈ ಮಾಡಿ ಮಾತಾಡ್ಬೇಡ, ಸೂಕ್ಷ್ಮ ಮಾತಾಡಕ ತೀತೈತಿ ನನಗೂ. ಗೌರವ ಕೊಟ್ಟ ಮಾತಾಡೋದು ಕಲಿ ಗಂಡಗ. ಎಲ್ಲ ಕಲ್ಸ್ಯಾರ ನಿಮ್ಮಪ್ಪ, ಚಂದಾಗ ಮಾತಾಡಕ್ ಹೇಳ. ಕ್ಯೂ ಹಚ್ತಿದ್ರ ಅಂತ ಕೇಳ್ತಿಲ್ಲ, ಬಾ ಅಂಗಡಿ ಕಡೆ ಗೊತ್ತಾಕತ್ ನಿನಗ.
ನಿನಗ ನಾ ಸಿಕ್ಕಿದ್ದ ಹೆಚ್ಚ. ನಿನ್ನ ಮಾಸ್ತ್ರಿ ಎಲ್ಲ ನೋಡ್ಕೊಂಡ್ ಏನ?
ನಾ ಕಣ್ ಮುಚ್ಚಿ ತಾಳಿ ಕಟ್ಟಿದಂಗ ಆಗೈತಿ ನನ್ ಬಾಳೆ. ಏನೀಗ ಹೇಳ್ಬೇಕು ಅಲ್ಲ ನಾನು ಹೇಳ್ತಾನಿ, ಒಂದ್ ಚರಿ ನೀರ್ ತರೋಗ.
ನಾ ಹೇಳ್ರಿ, ಸದ್ದ ಹೇಳ್ರಿ.
ಎದ್ದ ಬಂತು ಹೋಗ್, ಒಂದ್ ಚರಿ ನೀರ್ ತರೋಗ್ ನೀ. ಬಾಳ ನಾಟಕ ಮಾಡ್ತಾವ ಬುಬುನಿಕೆ. ಬರ್ರಿ ಏ ಕವಿ, ಪಟ್ನ ತಗೋ ಒಂದ್ ಚರಿ ನೀರ್.
ಬಾಣ್ಯ ತಡಿಲ, ಸಮಾಧಾನ ಐತೆ ಇಲ್ಲ ಜಿಮಕ್ಕ ತಗೋ.
ಹಗರ್ಕ ಹಾಸಿಗೆ ಮಾಡ್ತಾ ಇದಾನೆ
ರಾತ್ರಿ ಹೊತ್ತು ಕುಡು ಬರ್ತೈತಿ, ಬರೇ ಬೀಳ್ತೈತಿ. ಜೀವನ ಪೂರ್ತಿ ಇದ್ರ ಸೇವೆ ಮಾಡ್ಕೊಂತ ಆಯ್ತು. ಹಿಂಗಾದ್ರ ಮಕ್ಳ ಆತಾವೇನ?
ಅಲ್ಲಿ. ಹಿಂಗ್ ಜಗಳ ಮಾಡಿದ್ರ ಮಕ್ಳಕ್ಕ ಅವನ ಅಲ್ಲಿ ನಕ್ಕೊಂತ ಅವ್ರು ಕುಲ್ಕೊಂತ
ಎಸ್ಗೆ ಕುಡಿದ್ ಕಮ್ಮಿ ಮಾಡ ಮೈಲ.
ಎಲ್ಲಿ ತಡ ಕುಡಿದ್ ಬಂದೆ ನಾನು ಅಟ್ಟಕ್ಕ ಹಿಂಗ ರಾತ್ರಿ ರಂಬಿಸ್ಬೇಕು ನೀನು, ರಂಬಿಸಿದ್ರ ಮಕ್ಳು ಆಗ್ಯಾಕವು.
ಎಸೈಗೆ ಕೈ ಬಿಡ, ನೀ ರಂಸುದ್ ಬೇಡ, ಮಕ್ಳ ಆಗುದು ಬೇಡ. ಮೊದಲ ಕೆಲ್ಸ ಮಾಡಿ ಹೋಗ್.
ಅಲ್ಲ ಸಿಟಿ ಸಿಟಿಗಿದ್ರ ಮಕ್ಳ ಆಕವನ ಹೆಂಗ್ ನೀನ ನಕ್ಕೊಂತ ಇರ್ಬೇಕು? ರಾತ್ರಿ ಇರೋ ನಕ್ರ ಒಂದಿಟ್ ಮಕ್ಳ ಆಕವನ್. ನೀನ್ ಯಾವಾಗಿದ್ರು ಸಿಟಿಗ್ ಮೂತಿನ ನೋಡೋದಾಗೈತಿ ನಾನು.
ಬರೀ 3 ಹೊತ್ತು ಕುಡಿದ ಮಾಡ್ತಿ, ಪೈಲ ಕೆಲ್ಸ ಮಾಡಿ ಹೋಗ್.
ಕೆಲ್ಸ ಏನ್ ಮಾಡ್ಬೇಕು ನಾನು? ಕೆಲ್ಸ ಮಾಡೇ ಬಂದಿರ್ತೀನಲ್ಲ ನಾನು, ಅಂಗಡಿಯಾಗ ಏನ್ ಹಂಗ ಖಾಲಿ ಕೂತ್ ಬರ್ತಾನ ಅಂತ ಮಾಡಿ. ಹೊಳ್ಳಿ ಕಡೆ ಹೊಟ್ಟೆ ಮಗ ತೋರಿಸು ಈಗ.
ಚಲೋ ಮಾಡಿದ ನಿಮ್ಮ ಅಪ್ಪ ನಾನು ಕೊಟ್ಟ. ಬರೀ ಕೆಲಸ ಇಲ್ಲ ಏನು ಇಲ್ಲ, 3 ಹೊತ್ತು ಕುಡಿದು ಬೀಳುದು. ಹಿಂಗಾದ್ರ ಮಕ್ಳ ಅಕ್ಕವ?
ನನ್ನಂತ ಗಂಡ ನಿನಗ್ ಸಿಗ್ಬೇಕಂದ್ರ ಪುಣ್ಯ ಮಾಡಿ ನೀ.
ಹೌದು, ಒಳ್ಳೆ ದೊಡ್ಡ ಸುರ್ಸುಂದ್ರ. ನೀನ್ ಹಿಂದ ನಾ ಏನು ಬೇಟ್ ಬೀಳುದಿಲ್ಲ ನಿನಗ.
ಮತ್ ಸುರ್ಸುರ್ ಅಯ್ಯ, ಮತ್ ಎದಕ್ ಬೇಡ
ನಿನ್ ಮೋತಿ ನಾ ಸಿಕ್ಕಿದ ಹೆಚ್ಚ.
ಅಲ್ಲೇ ನಾಷ್ಟಾ ಏನ್ ಮಾಡಿ?
ಏನ್ ಮಾಡ್ಲಿ?
ಏನಂದ್ರ ಉಪ್ಪಿಟ್ಟು, ಉಪ್ಪಿಟ್ಟು ಬೇಡ, ಅವಲಕ್ಕಿ ಬೇಡ, ಸುಮ್ಮರಿ ಸುಮ್ಮನೆ ಇಡ್ಲಿ ಪಟ್ ಮಾಡ್ಕೊಂಡ್ ಬಂದ್ಬೇಡ.
ಯಾರು ಮಾಡಕ್ ಆಗುದಿಲ್ಲ ನನಗ್, ಯಾರಾಗ ಒಂದ ಮಾಡ್ತಾನ.
ನನಗೆ ಎರಡು ಬೇಕ, ಒಂದ ತಿನ್ನೋದಿಲ್ಲ ನಾನು.
ಯಾರು ಮಾಡಕ್ ಆಗುದಿಲ್ಲ ನನಗ.
ನಿಂದ್ರ ಮತ್ ಏನ್ ಮಾಡಕ್ ನೀನ್?
ಒಂದ್ ಮಾಡ್ತಾನ ತಿಂತಿರ್ತೇನೋ, ಇಲ್ಲ ಅಂದ್ರ ಹೋಗ್ ಯಾದ್ ಹೋಗ್.
ಇಡ್ಲಿ ಮಾಡ್ಕೊಂಬಾ.
ಸುನೀಲ, ಸುನೀಲ, ಏನ್ ಮಾಡಾಕತ್ತೀಯೋ?
ಬಾಯ್ನ ಬಾಯ್ನ.
ನಿಮ್ ಮನಿ ಒಂದ್ ಸಿಗ್ಲೇ ಅಲ್ಪ, ಅವ್ರ ಇವ್ರು ಕೇಳ್ಕೊಂತ ಹುಡ್ಕ್ಯಾಡ್ಕೊಂತ ಬಂದೆ.
ಯಾಕನ ಇಲ್ಲೇ ಐತಿ ಗೊತ್ತಿಲ್ಲ ನಿನಗ?
ಇಲ್ಲ ಬಿಡೋ ಮರ, ಗೊತ್ತಾಗ್ಲಿಲ್ಲ ನನಗ.
ಹೌದಾ?
ಬಾಳ ಆಗಿತ್ತಲ್ಲ.
ಚಲೋ ಆತನ ಬಂದಿದ್ದೆ. ನೀನು ಲಗುನ ಬಾ ಅಂತ ಹೇಳಿದಿಪ್ಪ. ನನಗೂ ಸ್ವಲ್ಪ ಹೇಳೋದು ಲೇಟ್ ಆತ. ಈಕೆ ನಮ್ಮಾಕಿ ಲಘು ಎಬ್ಸ್ಲಿಲ್ಲ ನಾ. ಅದೊಂದು ದರಿದ್ರ ಐತಲ್ಲ ನನಗ, ಹೇಳ ಎಬ್ಸ ಅಂತ ಹೇಳಿದ್ನಿ, ಲಘು ಎಬ್ಸ್ಲಿಲ್ಲ ಆಕಿ. ದಿನ 6ಕ್ಕೆ ಹೇಳವ ನಾನು, ಇವತ್ತು ಸ್ವಲ್ಪ 8 ಗಂಟೆಗೆ ಎದ್ದೇನೆ.
ಹ್ಮ್ ಚಲೋ ಆತ.
ಹಾ
ಅಲ್ಲೋ, ನೀನ್ ಹೇಳಿದ್ನಲ್ಲ, ಅದಕ್ಕ ಹೋಗು ನಡಿ.
ಹಾ,
ಲಘು ಲಘು ರೆಡಿ ಆಗ, ಎಷ್ಟೊತ್ತದ?
ಎಲ್ಲಿ ಜಳಕ ಪಳಕ ಏನ್ ಬೇಡಣ, ಅದೇನ್ ದೂರ ಐತಿ, ಹೊಳ್ಳಿ ಬಂದ್ ನಾ ಮಾಡ್ತೇನಂತ ಮುಗಿಸ್ಕೊಂಡ್ ಬಂದ ಮಾಡೋನ್
ಹ್ಮ್ ಆಯ್ತು, ಬಡ ಬಡ ರೆಡಿ ಆಗ ಮತ್ತ.
ಸರಿ. ಈಕಿನ ಚಾ ಕುಂಬಾರ
ಹಾ ಬಂದೆ ರೀ.
ಬಾ, ಚಾ ಕೊಡ. ಕೊಂದರಿ. ಇವ್ರ ಜಗದೀಶ್ ಅಣ್ಣಾರ, ಇವ್ರ ನಮ್ಮ ಅಣ್ಣಾರ.
ನಮಸ್ಕಾರ.
ಅವ್ರು ಬಿಸ್ನೆಸ್ ಮಾಡ್ತಾರ. ಒಂದ್ 2 ಲಾರಿ ಅದಾವು, ಒಂದ್ 3 JCB ಅದಾವು, ಒಂದಿಷ್ಟು ಮಂದಿ ಕೆಲ್ಸಕ್ಕೆ ಇಟ್ಕೊಂಡಾರ, ಒಂದ್ 10-15 ಮಂದಿ ಅವ್ರು.
ಹಾ.
ಅವರೆಲ್ಲ ನನ್ನ ಏನೋ ಒಂದು ಕಷ್ಟ ಐತೆ ಅಂತಂದ್ರ ಮೊದಲು ಹೆಲ್ಪ್ ಮಾಡ್ತಾರ ಅವ್ರು. ಯಾರ ಕಷ್ಟ ಕೆಲಸ ಇಲ್ಲ ಅಂತ ಕೆಲಸ ಕೊಡೋದು, ಒಟ್ಟು ಹೆಲ್ಪ್ ಮಾಡ್ತಾರ ಎಲ್ಲಾರ್ಗು ಅವ್ರು. ಭಾಳ ಫೇಮಸ್, ಒಟ್ಟ ಚಲೋ ಅದಾರ. ಒಂದು ಊರಾಗ ಊರ ಹಿರಿತನ ಮಾಡ್ತಾರ, ಏನಾರ ಇದ್ರು ಊರ ಹಿರಿತನದ್ದು ಗಂಡ ಹೆಂಡತಿ ಜಗಳದ್ದು ಅವ್ರ ಮಾಡ್ತಾರ. ಏನ ಈಕೆ ನೋಡಪ್ಪ ನನ್ನ ಟೇಲರ್ ಮದ್ವಿ ಮಾಡ್ಕೊಂಡ್ ಅಲ್ಲಿ ಎಷ್ಟ್ ಹೇಳಿದ್ರು ಮಾಡ್ಕೊಬಾರ್ದ ಮಾಡ್ಕೊಂಡ್ ಭಾಳ ಅನ್ಭವಿಸಕತ್ತಾನ ನನಗೆ. ಒಂದ ಎರಡ ಹೇಳಾಕ ಆಕಿ ಬಗ್ಗೆ ಕಂಪ್ಲೇಂಟ್ ಏನದಲ್ಲ, ಬರೇ ಸಿಡಕ್ ಸಿಡಕ್ ಅಟ್ಟ ನೆಮ್ಮದಿನ ಇಲ್ಲ ನನಗೆ. ಮಾಡ್ಕೊಂಡ್ ಮಾಡ್ಕೊಂಡ್ ಬರೇ ಈಗಿದ ಕೇಳೋದು, ಏನ್ ಮಾಡ್ಕೊಂಡ್ ಮುಟ್ಟ ಇದೀನಿ ಇದೀನ ಹಾಯಪ್ಪ ಒಲ್ಲಿಪ್ಪ ಮರ. ಮುಂಜಾನೆ ಎದ್ರು ಸಿಟ್ಟ, ಒಂದ್ ಏನಾರ ಚಾ ತುಂಬಂದ್ರು ಸಿಟ್ಟು, ಇನ್ನು ಏನ ಬಂದಿ ಅಂತ ಹೇಳಿ ಭಾಳ ಸೌಜನ್ಯತೆ ತೋರ್ಸಕತ್ತಾಳ. ಏನ್ ಹಿಂಗ ಅನ್ನೋರಂಗ ಒಟ್ಟು ಸೂಕ್ಷ್ಮ ತೋರ್ಸಕತ್ತಾಳ ನೋಡ ಮ್ಯಾಗ.
ಏನ್ ಮಾಡೋದು? ಹಣ ಸಿಟ್ಟಿಗೆ ಐತಿ ಇದ್ರದ್ದು ಮಾರಿ. ಒಂದ್ ಲೀಟರ್ ನಕ್ಕೊಂತ ಇರುದು ಏನು ಒಟ್ಟ ನಗುದು ಅನ್ನೋದೇ ಇಲ್ಲ ಅಣ್ಣ. ನನಗಂತೂ ಸಾಕಾಗೈತಪ್ಪ ಇದು.
ಏ ಯಾಕೆ ಸುಳ್ಳು ಹೇಳ್ತೀಯೋ? ಬಾಳ ಒಳ್ಳೆಯವಳದಾಳಕಿ ನೋಡ, ಒಂದ ಮಾತಿಗೆ ಹೇಳ್ಬೇಕಂದ್ರ ಬಾಳ ಬಂಗಾರ ಇದ್ದಂಗ ಅದಾಳಕಿ.
ಆಕಿ ಬಂಗಾರ ಇದ್ದಂಗಿದ್ರ ನಾ ಏನ್ ಕಾಗಿನೇನ? ನಂದ್ ಕಾಗಿ ಬಂಗಾರ ಮತ್ತ ಏನ್ ಮಾತಾಡ್ತೀವ? ನಾನು ನೀನು ಆಕಿ ಬೈರ ಪರವಾಗಿ ಮಾತಾಡಿದ್ರ ಇನ್ ನನಗ ಅಲ್ಲಿ ಸ್ವಲ್ಪ ಮರ್ಯಾದೆ ಕೊಡ್ತಿದ್ದ. ಇನ್ ನನ್ ಮೊದ್ಲೇ ನನ್ ಕಡೆ ಇದ್ದ ಕಾಲ್ ಕಡೆ ಇದ್ಲ, ನನ್ನ ಹೆಗಲ ಮ್ಯಾಗ ಹತ್ತಿ ಕುಂದಿರ್ತಾತೋ ಏನಕ್ಕೆ.
ಅಲ್ಲ, ನಾ ಇರುದ್ ಮಾತ್ರ ಹೇಳಿದೆ.
ಚಲೋ ಐತ್ ಬಿಡ, ಬಂದಾರ ಎಲ್ಲಾರು ಅದನ್ನೇ ಹೇಳಾಕತ್ತಾರ. ಮಂದಿ ಮುಂದೆ ಒಳ್ಳೆ ನಕ್ಕೊಂತ ಶೌಚಾಲಯ ತೋರಿಸ್ತಾಳ, ಮತ್ ನನ್ ಮರ್ಯಾದೆ ಹೋಗಾಕ ಒಲ್ಲಿಂದ. ನೀ ಹೋಗಿಂದ ಐತ್ ತೋಪ ನನ್ನ ಹಬ್ಬ.
ಆಯ್ತು, ಬಡ ಬಡ ರೆಡಿ ಆಗ, ಹೋಗೋಣ ಅಲ್ಲಿ.
ಆಯ್ತು, ನಡ್ದ ಬಿಡ. ನೀ ಮತ್ತೇನೈತಿಲ್ಲ, ಹೋಗು ನಡಿಯಣ.
ರೀ ನಾಷ್ಟಾ ಮಾಡೀನ್ರಿ, ಜಳಕ ಮಾಡಿ ಫ್ರೆಶ್ ಅಪ್ ಆಗಿ ನಾಷ್ಟಾ ಮಾಡ್ಕೊಂಡ್ ಹೋಗ್ರಿ.
ಒಲ್ಲಿಪ್ಪ, ನನಗೆ ಏನಿಲ್ಲ ಯಾ ನೋಡಿ. ಗೊತ್ತಾಯ್ತೋ ನನಗ, ಹೊಳ್ಳಿ ಬಂದ್ ಮಾಡ್ತೇನಂತ. ಅರ್ಜೆಂಟ್ ಕೆಲಸ ಐತಿ, ಮುಗಿಸ್ಕೊಂಬಂದ್ ಮಾಡ್ತೇನೆ.
ಬಾ ಬಾ, ಹೋಗೋಣ ಬಾ.
ನಡಿ ಅಂತ. ಒಂದ್ ದುಂಡುಂಡ್ಲೆ ಹೋಗಿ ಮುಗಿಸ್ಕೊಂಬಂದ್ ಬಿಡು ನನ್ನ.
ಸರಿ, ಅಷ್ಟ ಮಾಡೋಣ.
ಅಣ್ಣ ಅಣ್ಣ
ಅಲ್ಲೋ ಸುನೀಲ, ಅಲ್ಲೋ ಮನಿನಾರ ಎಂತ ಚಲೋ ಐತಿ, ಹೆಂಡ್ತಿನ ಬಂಗಾರದಂಗ ಅದಾಳ, ಹೆಂಗಪ್ಪ ಇದ? ಹಾ
ಅಲ್ಲ ಅಣ್ಣ, ಮನಿ ಚಲೋ ಐತಿ, ಹೆಂಡತಿನ ಬಂಗಾರದಾಗ ಅಂತ ನಿನ್ಗ ಕಣ್ಣೋಟ ಚಂದ ಕಂಡೈತಿ.
ಹಾ
ಒಳಗ್ ಮನಸ್ಸಿನಂದ ಏನೈತಲ್ಲ ಅಂತರಾತ್ಮ, ಅದೇನು ಗೊತ್ತಿಲ್ಲ ನಿನಗ.
ಹ್ಮ್
ಏನ್ ಅದನ್ನ ಕೇಳಿದೆ ಅಂತ ದೂರದೇನ. ಈಗ ನಾವ್ ಹೋಗೋ ಕೆಲಸ ಆಗಾಕಿಲ್ಲ, ಒದ್ದಾಡಕತ್ತ ನಮ್ಮ ಮನಸ್ಸಿನ್ಯಾಗ.
ಹಿಂಗಂತೇನ?
ಮನಿ ನೋಡಿದ್ರ ಎಲ್ಲಾರ ಕಣ್ಣಿಗೆ ಚಂದ ಕಾಣ್ತೈತಿ.
ಹಾ,
ಮಾಡು ಕೆಲಸ ಮಾಡ್ಕೊಂಡ್ ನಡಿ ಅದನ್ನ. ಮತ್ ಒಂದ್ ದಿನ ನಿನಗ ಕತಿ ಗೊತ್ತಾಕತಿ.
ಬಾ ಬಾ ಬಾ, ಹಂಗಾರ ಹೋಗೋಣ ಬಾ.
ಹೇಳ್ತಾರ ಎಲ್ಲ. ಬಿಡಣ.
ಈಗ ಹೊಂಟಾನಿವ, ಬೀಜ ಬಿತ್ತಾಕ ಅನುಕೂಲ ಆಕೈತಿ. ಸುನಿಲ, ಸುನಿಲ, ಎಲ್ಲಿ ಹೋಗ್ಯಾರ? ಹೌದು, ಎಷ್ಟೊತ್ತಾಕೈತಿ? ಲೇಟ್ ಆಗೈತೆ? ಯಾಕೆ ಲೇಟ್ ಆಗೈತಿ ನಾ ಬರೋದವ್ರು? ಹೌದಾ ಹೌದಾ, ಕುಡ್ಯಾಕ ನೀರು ತುಂಬ ಸ್ವಲ್ಪ. ನೀವು ನಿಂದ್ರ ಒಳಲಿಕ್ಕಿ ನಾ ಬಂದಿದ್ದೆ ಆಕಿ ನೋಡಾಕ, ಒಂದ್ ಮನೆ ನಾಟಕ ಮಾಡಕತ್ತಾಳ. ನಾ ನೆಪಕ್ಕಾಗಿ ನೀರು ತರ್ಸದ್ ನಿಂದ್ರ ಒಳ್ಳೆ ನೀರು ಕುಡಿವಲ್ಲ ಹೋಕಳ.
ಏನ್ ದಿಂಗಿಲ್ ಬದಿಲ್ ಇದ್ದಂಗ ಕಾಣ್ತೈತೆ ಆಯ್ತು. ಕವಿತಾ ಬಾ ಇಲ್ಲೇ ಬಾ ಕುಂದ್ರ. ಏನ್ ನಿಮ್ಮ ಅಪ್ಪ ತೀರ್ಕೊಂಡ ಮ್ಯಾಲ ನನಗೂ ಬರಾಕ್ ಆಗಿದ್ದಿಲ್ಲ, ಹಂಗಂಗಿದಿರಿ ಅಂತ ನೋಡ್ಕೊಡಾಕ್ ಬಂದಿದ್ದೆ. ಏನು ಸಂಸಾರ ಚಲೋ ಐತೆ ಈಗ? ನಿನ್ ಗಂಡ ಏನ್ ಮಾಡ್ತಾನ?
ಏನ್ ಕೆಲ್ಸ ಇಲ್ಲ ಏನಿಲ್ಲ, ಬರೀ ಜಗಳನ ಮಾಡ್ತಾನ್ರಿ. ಮಾಡ್ತಾನ ದಿನಾ ರಾತ್ರಿ ಬರೀ ಜಗಳನ ಮಾಡ್ತಾನ.
ಹೌದಾ?
ಒಂದ್ ಮೂಡ್ ಇದ್ರು ಬರೀ ಜಗಳನ ಮಾಡ್ತಾನ್ರಿ.
ಅವಂಗೇನ್ ವಿಚಾರ ಮಾಡಕ್ ಹೋಗ್ಬೇಡ ನೀನ್. ಅವಂಗೇನ್ ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ. ಅವನ್ನ ನೀ ತೊಗೊಂಬಂದಿ, ನೀನ್ ನಾವ್ ತೊಗೊಂಬಂದಿಲ್ಲ, ನಿನ್ ಮನಿ ಇದೆ. ನೀ ಏನ್ ವಿಚಾರ ಮಾಡಬೇಡ. ಅವನ ನಾಯಿ ಇದ್ದಂಗ ಇರ್ಬೇಕವ.
ನನ್ ಮಾತ್ ಕೇಳಲ್ಲ ಅಂದ್ರೆ ಅಲ್ರಿ ಬರೇ ಮೂರ್ ಜಗಳ ಮಾಡೋದು, ದಿನಾ ಮಾಡ್ತಾನ.
ನಿನ್ ಮಾತ್ ಯಾಕೆ ಕೇಳೋದಿಲ್ಲ ಅವ?
ಬರೀ ಬರೀ ಮೂರ್ ಹೊತ್ತು ಅದನ್ನ ಕೇಳೋದಾಗ್ಯದ ನಾನು.
ಆಹಾ, ಅದನ್ನ ಕೇಳ್ಕೊಂತ ಕುಂದ್ರುವಂತ ಟೈಮ್ ಇಲ್ಲ ಈಗ.
ಜಗಳ ಬಂದಿಂದ ಬರೀ ಜಗಳನ ಕೇಳೋದಾಗ್ಯದ.
ಅಲ್ಲ, ಅವ್ ಜಗಳ ಮಾಡಾಕತ್ತಾನ, ಕುಡ್ದ್ ಬರಾಕತ್ತಾನ ಅಂದ್ರ ನಿನಗ ನನಗ ಅಂತ ಅನ್ನೋ ಲೆಕ್ಕ ಮಾತಾಡವ ನೀನ. ನೀ ಹಂಗೇನಾರ ಇದ್ರು ಹೇಳ ನನಗ, ನಾ ಬಗೆಹರಿಸ್ತೇನೆ ಅದನ್ನ. ನೀ ಏನ್ ತಲೆ ಕೆಡ್ಸ್ಕೊಬೇಡ ಅವಂಗ. ಒಟ್ಟ ನಾಯಿ ಬಿದ್ದಂಗ ಬೀಳ್ಬೇಕಿಲ್ಲ ಅವ್ನ ನಿನ್ನ ಅಂತಕ. ನೀ ಕುಂದ್ರಬೇಕು, ಹೇಳಂದ್ರೆ ಹೇಳ್ಬೇಕವ. ಎಲ್ಲಿ ಹೋಗ್ಯಾನೀಗ? ನಿನ್ಗೇನಾರ ಹೇಳಿ ಅನ್ನ?
ನನಗೇನು ಹೇಳಿಲ್ರಿ ಅವ. ಯಾರೋ ದೋಸ್ತರು ಬಂದಾರಂತ ಹೋಗಿದಾನ್ರಿ, ಬರ್ತಾನಂತ ಹೋಗಿದಾನ್ರಿ.
ಹೌದಾ?
ಹಾ ರೀ.
ಬರೇ ಮನಿ ಹಳೆ ಅಷ್ಟವ, ಅವನ್ ಲೆಕ್ಕಕ್ಕಂತೂ ಏನಿಲ್ಲ, ಎಲ್ಲ ನಿನ್ನ ಹೆಸರಿಗೆ ಐತಿ. ನಿಮ್ಮ ಅಪ್ಪ ನಿಮ್ಮ ಸಾಯುವಾಗ ನಿನ್ನ ಹೆಸರಿಗೆ ಮಾಡಿಟ್ರ. ಏನಾರ ಕೆಮ್ಮಾಡನಪ್ಪ ಅಂದ್ರ ಡ್ರೈವರ್ಸ್ ಅಂತ ಹೇಳ್ಬಿಡ ಅವಂಗ.
ಇಷ್ಟ ಡೈವರ್ಸ್.
ನೀ ಯಾಕೆ ವಿಚಾರ ಮಾಡಕತ್ತಿ? ಹಂಗ ಹೇಳಿ, ನೀ ಹಂಗ ಹೇಳಿ ಎದುರ್ಸ ಅವನ್ನ. ಅಂದ್ರ ನಿನ್ ಕಾಲ್ ಕೆಳಗ್ ಬಂದ್ ಬೀಳ್ತಾನ ಅವ. ನೀ ವಿಚಾರ ಮಾಡಕ್ ಹೋಗ್ಬಾರ್ದು. ಹಂಗೇನಾರ ಇದ್ರ ನನ್ನ ಕರ್ಸು, ನಾ ಮಾತಾಡ್ತೇನೆ ಅವ್ನ್ ಕೂಡ. ಏನೇ ಇದ್ರು ಬಗೆಹರಿಸ್ತಾನ ನಾನು. ನಾ ಅದನ್ ಇಲ್ಲಿ ನಾ ಇರ್ಬೇಕಾದ್ರೆ ವಿಚಾರ ಯಾಕೆ ಮಾಡ್ತೇನೆ? ತಲೆ ಕೆಡ್ಸ್ಕೊಬೇಡ. ಒಟ್ಟ ಒಂದ್ 2 ಕಾಲ ತಲೆ ಕೆಡ್ಸ್ಕೊಬೇಡ. ನೀ ತಲೆ ಕೆಡಿಸುವಂತ ಟೈಮ ಅಲ್ಲ ಇದು. ಏನಾರ ನಾಷ್ಟ ಗೀಷ್ಟ ಮಾಡಿನಿಲ್ಲ?
ಅವ್ರು ಹೋದ್ರಲ್ರಿ, ಅದಕ್ಕೆ ಮಾಡಿಟ್ಟಿದ್ದೆ ರೀ, ನಾನು ಮಾಡಿಲ್ಲ ರೀ.
ನೀ ಏನ್ ಚಿಂತೆ ಮಾಡಬೇಡ, ನಾಷ್ಟ ಮಾಡು, ಹೊತ್ತು ಹೊತ್ತಿಗೆ ಊಟ ಮಾಡು, ಯಾವ್ದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ. ಅವ ಏನಾರ ನಿನಗೆ ಧಮಕಿ ಮಾಡ್ಯಾನಂದ್ರ ನನ್ ಕರ್ಸ್, ನಾ ಮಾತಾಡ್ತೇನೆ ಅವ್ನು. ನನ್ನ ನಂಬರ್ ತಗೋ,
ಹಾ ಹೇಳ್ರಿ. ಹಾ
9164232584. ನನ್ನ ನಂಬರ್ಗೆ ಮಿಸ್ ಕಾಲ್ ಹೊಡೆದ್ ಬಿಡು.
ಹಾ ಹಾ ರೀ.
ಅಂದ್ರೆ ನನ್ನ ಫೋನ್ಯಾಗು ನಿನ್ನ ನಂಬರ್ ಇರ್ತೈತಿ, ಮಾಡ್ಬಿಡು, ಮಿಸ್ ಕಾಲ್ ಮಾಡ್ಬಿಡು.
ಹಾ
ನಾಷ್ಟ ಗೀಷ್ಟ ಇಲ್ಲಿ ಏನಿಲ್ಲ ಅಂದ್ರೆ ಬಾ, ನಾನು ಕೂಡ ಹೋಟೆಲ್ನಾಗ ಮಾಡಿ.
ಹಾ ಇಲ್ಲ ರೀ, ಮಾಡ್ತೇನ್ರಿ. ಇಲ್ಲ ರೀ, ಅವ್ರು ಬರ್ತಾರ್ರಿ ಇವಾಗ, ಮಾತಾಡಿ ಹೇಳ್ತೇನೆ.
ಅಲ್ಲ, ಮುಜುಗರ ಪಟ್ಕೋಬೇಡ, ಬಾ ಬಾ ಕರ್ಕೊಂಡ್ ಬರ್ತೀನಿ.
ಇಲ್ಲ ಇಲ್ಲ ರೀ, ಮಾಡ್ತೇನೆ ಮಾಡ್ತೇನೆ ರೀ, ಮಾಡ್ತೇನೆ, ಇಲ್ಲೇ ಮಾಡ್ತೇನೆ.
ಹಾ, ಅಲ್ಲ, ಇಬ್ರು ಕೂಡ ಅಲ್ಲೇ ಹೋಗಿ ಮಾಡ್ತೀನಿ ಬಾ.
ಇಲ್ಲ ಮಾಡ್ತೇನೆ ರೀ, ಅವ್ರು ಬಂದ್ಮೇಲೆ ಮಾಡ್ತೇನೆ ರೀ ಅವ್ರು.
ನೋಡ, ಅವ ಬಂದಂದ್ರೆ ನಾನು ಕರ್ಸು, ಇಲ್ಲ ನಾನು ಭೇಟಿಯಾಗ ಕೇಳೋವಂಗ ನಾ ಮಾತಾಡ್ತೇನೆ.
ಹಾ ಕರೆಸ್ತೇನೆ.
ಹಾ, ಆಯ್ತು, ನಾ ಬರ್ಲೆ.
ಹಾ ರೀ. ಹಾ ಹಾ ರೀ.
ನೀ ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ.
ಹಾ ರೀ.
ನಾ ಇರ್ಬೇಕಾದ್ರೆ ಚಿಂತೆ ಮಾಡೋ ಅಗತ್ಯನೇ ಇಲ್ಲ ನೀನು.
ಹಾ ಹಾ ರೀ.
ಆಯ್ತು, ಬರ್ತೇನೆ ತೋಣ.
ಇವ್ರು ಹೇಳೋದು ಕರೆನೇ ಐತಲ್ಲ, ನಿಮ್ಗೆ ಯಾಕೆ ನಾ ಸಲಾಮ್ ಹೊಡಿಬೇಕು? ನನ್ನೇ ನೀವು ತಗೊಂಡಿದ್ದಿಲ್ಲ, ಇವನ ನಾ ತಗೊಂಬಂದೇನು. ಬರ್ತದೆ ಅವ್ನು ಮಾತಾಡ್ತೇನೆ.
ಒಬ್ಬೊಬ್ಬನ ಏನ್ ನೋಡಾಕತ್ತಾಳ ಮನ್ಯಾಗ? ಮುಂಜಾನೆ ಎದ್ದರ ಎಷ್ಟು ತಿಂಡಿಕಿದ ಒಂದ್ ಎಬ್ಸಾಕ ಆ ನಮನಿ ಜಗಳ ಮಾಡಿ ಬಿಟ್ನ ನೋಡೇ ಬಿಡ್ತಾನ ಅವನ ಕೈ. ಮನಿನ ನಂದೈತಿದ. ಅಯ್ಯೋ, ಎಲ್ಲಿ ಹೋಗ್ಯಾಳಕಿ ಅವನು ಬುಬ್ಬಣಿ ಕಾಲ ಹೋದಳಕಿ. ಏ ಕವಿ, ಏ ಕವಿ, ಅವನು ಮನ್ಯಾಗ ಒದರಿದ್ರು ಕೇಳೋದಲ್ಲೇ ಕವಿ. ಏ ಬುಬ್ಬಣಿ.
ಮಾರ್ ಮನ್ನಾನ ಗಡಗ್ಲಿ ಮತ್ತ ಕುಡಿದು ಬಂದೈತಿದ ಏನ್ ನಿಂದ?